ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಈ ನಿಮ್ಮ ಪ್ರೀತಿಯ ರೂಪಾ ಪ್ರಭಾಕರ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ, ಸುಸ್ವಾಗತ. ನನ್ನ ಪಕ್ಕ ಇದ್ದಾಳೆ ಸಿರಿ, ಸಿರಿ ಮಹಾರಾಜ್. ಇವಳು ನಮ್ಮ ಅಕ್ಕನ ಎರಡನೇ ಮಗಳು. ಸ್ವಲ್ಪ ನನ್ನ ಅಚ್ಚು ಅಂತ ನನಗನ್ಸುತ್ತೆ. ಸ್ವಲ್ಪ ಅಲ್ಲ, ಆ್ಯಕ್ಚುಲಿ ಜಾಸ್ತಿನೇ ಅಚ್ಚು. ಅದೇ ಪ್ರಾಬ್ಲಮ್ ಅಲ್ವೇನೆ? ಹೈಟ್ ಮಾತ್ರ ಡಿಫ್ರೆನ್ಸ್ ಜಾಸ್ತಿ, ಸಿಕ್ಕಾಪಟ್ಟೆ ಹೈಟ್. ಇವಳು ದೊಡ್ಡ ಮಗಳು ಸ್ವರ, ಇವಳು ನಮ್ಮ ಅಕ್ಕನ ಅಚ್ಚು. ಎನಿವೆ, ಇವತ್ತು ನಾವು ಪುಣೆ ಮತ್ತೆ ಶಿರ್ಡಿ ಹೈವೇನಲ್ಲಿರುವಂಥ ಪುಣೆ ಗೋರೆಗಾಂವ್ ಅನ್ನುವಂಥ ಒಂದು ಜಾಗಕ್ಕೆ ಬಂದಿದ್ದೀವಿ. ಸೊ ಇಲ್ಲಿ ಪಕ್ಕ ಅಥೆಂಟಿಕ್ ಪುಣೆ ಬ್ರೇಕ್ಫಾಸ್ಟ್ ತಿನ್ನೋದಕ್ಕೆ ಇವಾಗ ಒಂದಷ್ಟೆಲ್ಲ ಹೇಳಿದೀವಿ, ಆಯ್ತಾ? ಫುಲ್ಲು ಹೇಗೆ ಅಂದ್ರೆ ನಾನು ಸೆಲೆಕ್ಟ್ ಮಾಡಿರೋದು ಮೇಲ್ಗಡೆ ಇದೆ ನೋಡಿ ಮೆನು. ಮೇಲ್ಗಡೆ ಇರೋ ಮೆನು ನಾನು ನೋಡಿ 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 ಸೆಲೆಕ್ಟ್ ಮಾಡಿದ್ದೀನಿ. ಅಲ್ಲಿ ನೋಡಿ, ನಮ್ಮ ಅಪ್ಪ ಮತ್ತೆ ಭಾವ ಕಾಣಿಸ್ತಾ ಇದ್ದಾರೆ. ಸೊ ಏನೇನು ಹೇಳಿದೀವಿ ಗೊತ್ತಾ? ಪೂರಿ ಭಾಜಿ 2 ಪ್ಲೇಟ್ ಹೇಳಿದೀವಿ, ಪೋಹಾ 2 ಪ್ಲೇಟ್ ಹೇಳಿದೀವಿ, ನಾನು Matki Bhel ಹೇಳಿದ್ದೀನಿ. ಫಸ್ಟ್ ಟೈಮ್ Matki Bhel, ನಾನು ಯಾವತ್ತೂ ತಿಂದಿಲ್ಲ ಅದನ್ನ. Matki Bhel ಹೇಳಿದ್ದೀನಿ. ಆಮೇಲೆ ಪೋಹಾ ಬಂದು ಪೇಪರ್ ಅವಲಕ್ಕಿ ಅಂತೆ, ಅದು 2 ಪ್ಲೇಟು. ವಡಾಪಾವ್ 2 ಪ್ಲೇಟು. ಆಮೇಲೆ ಇನ್ನೇನು ಹೇಳಿದ್ವಿ?
ಮಿಸಲ್ ಪಾವ್.
ಮಿಸಲ್ ಪಾವು ಒಂದ ಎರಡ ಹೇಳಿರೋದು, ಒಂದು ಹೇಳಿದೀವಿ ಅನ್ಸುತ್ತೆ, ಒಂದು ಹೇಳಿದೀವಿ.
ಒಂದು.
ಇಷ್ಟು ಸದ್ಯಕ್ಕೆ ಹೇಳಿದೀವಿ. ಇಡ್ಲಿ ದೋಸೆನೂ ಸಿಗುತ್ತೆ ಅಂದ್ರು, ಬಟ್ ಇಲ್ಲಿ ಬಂದು ಯಾಕೆ ಇಡ್ಲಿ ದೋಸೆ ತಿನ್ಬೇಕು? ನನ್ನ ನಂಬಿಕೆ ಏನಂದ್ರೆ, ನಾವು ಯಾವ್ಯಾವ ಜಾಗಕ್ಕೆ ಹೋಗ್ತೀವಿ ಅಲ್ಲಿನ ಅಥೆಂಟಿಕ್ ಊಟ ತಿಂಡಿನ ತಿನ್ಬೇಕು. ಅವಾಗ ರುಚಿನೂ ಚೆನ್ನಾಗಿರತ್ತೆ, ಬೆಲೆನೂ ಕಡಿಮೆ ಇರುತ್ತೆ, ನಮಗೇನು ಹೆಚ್ಚು ಕಡಿಮೆನೂ ಆಗಲ್ಲ ಅನ್ನೋದು ನನ್ನ ನಂಬಿಕೆ. I don't know. Anyways, so ಇಷ್ಟು ಹೇಳಿದೀವಿ. ಬರ್ಲಿ, ತಿಂದ ಮೇಲೆ ಮಿಕ್ಕಿದ್ದನ್ನ ಮಾತಾಡ್ತೀನಿ, ಓಕೆನಾ? ಈಗ ನಾವು ಪುಣೆಯಿಂದ ಶಿರ್ಡಿಗೆ ಆನ್ the way ಹೋಗ್ತಾ ಇದೀವಿ, TTನಲ್ಲಿ ಹೋಗ್ತಾ ಇದೀವಿ. ಸೊ ಒಂದ್ ರೌಂಡ್ ಒಂದು ಸಣ್ಣ ನ್ಯಾಪ್ ಆಯ್ತು ನಮ್ದು. ಏಯ್ ಸಿರಿ, ಫ್ಲೈಟ್ ಜರ್ನಿ ಹೇಗಿತ್ತೆ?
ತುಂಬಾ ಚೆನ್ನಾಗಿತ್ತು.
ಆಕ್ಚುಲಿ ಸಿರಿಗೆ ಸ್ವರ, ಸಿರಿಗೆ ಸ್ವರಂಗೆ ಮತ್ತೆ ನಮ್ಮ ಭಾವಂಗೆ ಫಸ್ಟ್ ಟೈಮ್ ಫ್ಲೈಟ್. ನಾವೆಲ್ಲ ಫ್ಲೈಟ್ ಹತ್ತಿದೀವಿ, ನಮ್ಮ ಅಕ್ಕ, ಅಪ್ಪ, ಅಮ್ಮ ಎಲ್ಲ ಹತ್ತಿದ್ದಾರೆ. ಬಟ್ ಇವ್ರು ಮೂರ್ ಜನಕ್ಕೂ ಇದು ಫಸ್ಟ್ ಟೈಮ್. ಹೇಗಿತ್ತು ಸ್ವರ?
ಸೂಪರ್ ಆಗಿತ್ತು.
ಭಯ ಆಯ್ತಾ ನಿಂಗೆ ಟೇಕ್ ಆಫ್? ನಿಂಗೆ ನಿಜ ಹೇಳ್ಬೇಕು, ಹೆಂಗ್ರೆ ಫಸ್ಟ್ ಟೈಮ್ ಅಂದ್ರೆ ಭಯ ಆಗದೆ ಇರುತ್ತೇನೆ?
ಇಲ್ಲ. ಇಲ್ಲ, ನಿಜ ಭಯ ಆಗಿಲ್ಲ. ಒಂದ್ ಸೆಕೆಂಡ್ ಅವ್ನ ಕೈ ಇಟ್ಕೊಂಡೆ ಸಡನ್ ಆಗಿ, ಅಷ್ಟೇ.
ಕೈ ಸುಮ್ಮನೆ ಇಟ್ಕೊಂಡೆ ಅಮ್ಮ, ಭಯ ಆಗದೆ?
ಭಯ ಅಲ್ಲ, ಏನೋ ಹೈಟ್ ಆಯ್ತಲ್ಲ ಸಡನ್ ಆಗಿ, ಅದಕ್ಕೆ.
ಹಂಗೆ ಸಡನ್ ಆಗಿ ಹೈಟ್ ಹೋಗಿದ್ದಕ್ಕ. ನಮ್ಮ ಭಾವ ನೋಡಿ ಅಲ್ಲಿ ಬೂಂದಿ ಕೊಡ್ತಾ ಇದಾರೆ ಎಲ್ರಿಗೂ, ಖಾರ ಬೂಂದಿ. ಇದರಿಂದಾನೇ ಶುರು ಮಾಡ್ತಾ ಇದೀವಿ. ಓಕೆ, ಫ್ರೆಶ್ ಆಗಿದೆ, ಚೆನ್ನಾಗಿದೆ. ಹಾಂ, ಒಂದ್ ಸೆಕೆಂಡ್ ಕೈ ಇಟ್ಕೊಂಡ್ಯಾ? ಆಮೇಲೆ
ಅಷ್ಟೇ.
ಮಲಗಿದ್ಯಾ ಫ್ಲೈಟಲ್ಲಿ? ಫ್ಲೈಟಲ್ಲಿ ಏನು ತಿಂದೆ?
ಏನಿಲ್ಲ. ಹಾ, ಪಾಸ್ತಾ ಪಾಸ್ತಾ.
ಹಾಂ, ಏನಿಲ್ಲ ಆಗ್ಬಿಟ್ಟು ಒಂದೇ ಸಲ. ಇವಳು ಅಲ್ಲ ಮಾತ್ರ ರೆಡಿ ಟು ಈಟ್ ಪಾಸ್ತಾ ತಿಂದ್ರು, ಚೀಸ್ ಟೊಮ್ಯಾಟೊ ಪಾಸ್ತಾ ತಿಂದ್ರು. ನಾವು ಕಾಫಿ ಕುಡಿದ್ವಿ ಅಫ್ಕೋರ್ಸು. ಜರ್ನಿ ತುಂಬ ಚೆನ್ನಾಗಿತ್ತು. ಆಕಾಶ ಏರಲ್ಲಿ ಬಂದ್ವಿ ನಾವು. ಸ್ಮೂತ್ ಆಗಿತ್ತು ಜರ್ನಿ, ಚೆನ್ನಾಗಿತ್ತು. ಸೊ 1 hour 10 ಮಿನಿಟ್ಸ್ಗೆ ಬೇಗ ಲ್ಯಾಂಡ್ ಆಗ್ಬಿಟ್ವಿ. ಈಗ ಶಿರ್ಡಿ ಕಡೆಗೆ, ಓಕೆನಾ? ಫಸ್ಟು ತಿಂಡಿ ಬರಲಿ, ಮಿಕ್ಕಿದ್ ಮಾತಾಡ್ತೀನಿ. ಆಹಾ, ಪೋಹ ಪೋಹ ಬಂದಿದೆ. ಅಯ್ಯೋ, ಪೇಪರ್ ಅವಲಕ್ಕಿ ಅಂದ್ರು ಅಲ್ಲ, ನಾರ್ಮಲ್ ಅವಲಕ್ಕಿನೇ, ಗಟ್ಟಿ ಅವಲಕ್ಕಿಲೇ ಪೋಹ. ಚೆನ್ನಾಗಂತೂ ಕಾಣಿಸ್ತಾ ಇದೆ, ಬಿಸಿ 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 ಬಿಸಿಯಾಗಿ. ಓಹೋ ಹೋ ಹೋ, Misal bhel full healthy, full sprout salad. ಸಖತ್ತಾಗಿದೆ ಮಿಸಲ್ ಬೇಲ್. ಗೊತ್ತಿದ್ದು ಗೊತ್ತಿದ್ದು ಹೇಳಿರೋದಿಲ್ಲ ಇದು, ಗೊತ್ತಿಲ್ಲದೆ ಹೇಳಿ ತುಂಬಾ ಖುಷಿಯಾಗುವಂಥದ್ದನ್ನ ಹೇಳ್ಬಿಟ್ಟಿದೀನಿ ಅನ್ನಿಸ್ತದೆ. ಅವಲಕ್ಕಿ ಅಂತೂ ಸೂಪರ್, ಸಿಂಪಲ್ ಆಗಿದೆ, ಬಟ್ ಸಖತ್ ಫ್ಲೇವರ್ಫುಲ್ ಆಗಿದೆ. ಉಪ್ಪು, ಖಾರ, ಹುಳಿ ಎಲ್ಲ ಹದವಾಗಿದೆ. ಇದು ನೋಡಿ ಮಿಸಲ್ ಬೇಲ್ ಹೆಂಗ್ ಕೊಟ್ಟಿದ್ದಾರೆ. ಮಡಿಕೆ ಕಾಳು ಅಂತ ಏನಂತೀವಿ ನಾವು, ಮೊಳಕೆ ಬಂದಿರೋ ಮಡಿಕೆ ಕಾಳು, ಈರುಳ್ಳಿ, ಸೌತೆಕಾಯಿ, ಬೂಂದಿ, ಕೊತ್ತಂಬರಿ ಸೊಪ್ಪು, ಚೌಚೌ ಎಲ್ಲ ಹಾಕಿದ್ದಾರೆ. ಜೊತೆಲಿ ಇದೆ ಅದೇನೋ ಪುಡಿ ಏನೋ ಹಾಕಿದ್ದಾರೆ, ಮೋಸ್ಟ್ಲಿ ಗಾರ್ಲಿಕ್ ಚಟ್ನಿ ಆ ಥರದ್ದೇನೋ ಹಾಕಿದ್ದಾರೆ ಅನ್ಸುತ್ತೆ. ಬೇಯಿಸಿದ್ದಾರೆ ಚೆನ್ನಾಗಿ, ಬಿಸಿ ಬಿಸಿ ಬಿಸಿ.
ಹ್ಞೂ, ಬಿಸಿ ಬಿಸಿ.
ಇಲ್ಲಿ ನೋಡಿ ಹೋಗಿ, ಓ ಕೆಳಗಡೆ ಫುಲ್ ಚೌಚೌ ಗಿಚೌ ಎಲ್ಲ ಇದೆ. ಸಖತ್ತಾಗಿದೆ. ನಿಂಬೆಹಣ್ಣು ಹಾಕೊಂಬಿಡೋಣ ಚೆನ್ನಾಗಿ. ಸ್ವರ ನಿಂಗೂ ಇಷ್ಟ ಅಲ್ವಾ ಈ ಥರದ್ದೆಲ್ಲ? ಚೆನ್ನಾಗಿ ನಿಂಬೆಹಣ್ಣು ಹಿಂಡ್ಕೊಳ್ಳೋಣ. ಇಷ್ಟೊಂದು ಈರುಳ್ಳಿ ಕೊಟ್ಬಿಟ್ಟಿದ್ದಾರೆ. ಇದೇ ಥರ ಈರುಳ್ಳಿ ಹಾಕೊಂಡು ತಿನ್ಬೇಕಾ ಇದಕ್ಕೆ? ಏನಪ್ಪ ಗೊತ್ತಿಲ್ಲ ಯಾವ ರೇಂಜಲ್ಲಿ ತಿನ್ಬೇಕು. ಓ, ಕೆಳಗಡೆ ಕಡಲೆ ಪುಡಿನೂ ಇದೆ ರೀ ನೋಡಿ. ಇದೆಲ್ಲ ಚೆನ್ನಾಗಿದೆಯಪ್ಪ, ಫಸ್ಟ್ ಟೈಮ್ ಡಿಶ್ ಇದು. ನೋಡೋಣ. ವಡಾಪಾವ್.
ಅದು ವಡಪಾವ್.
ತಗೊಂಡು
ನೀನ್
ಅಮ್ಮ ನೋಡಿಲಿ, ವಡಪಾವ್ ನಾವೇ ಮಾಡ್ಕೋಬೇಕು.
ಮಾಡ್ಕೊಳ್ಳೋದು
ಅದೇ.
ಚೆನ್ನಾಗಿದೆ ನೋಡ್ರಿ ವಡಾಪಾವ್ ಹೆಂಗ್ ಕೊಟ್ಟಿದ್ದಾರೆ. ಎಲ್ಲ ಒಂಥರ ನಾನೇ ಮುಂದೆ ಹೇಳ್ಕೊಂಡು ಹೇಳ್ಕೊಂಡು ತೋರಿಸ್ತಾ ಇದೀನಿ ನೋಡಿ. ಚೆನ್ನಾಗಿದೆ. ಎರಡು ವಡೆ ಕೊಟ್ಟಿದ್ದಾರೆ, ಅಂದ್ರೆ ಬೋಂಡ, ಬಟ್ ಸ್ವಲ್ಪ ಫ್ಲಾಟ್ ಮಾಡಿದ್ದಾರೆ ಬೋಂಡಗಳನ್ನ ನೋಡಿ. ನೀಟಾಗಿ ಪಾವಲ್ಲಿ ಇಟ್ಕೊಳ್ಳೋ ಥರ ಫ್ಲಾಟ್ ಮಾಡಿದ್ದಾರೆ. ಇವರ ಫೇಮಸ್ ವಡಪಾವ್ ಚಟ್ನಿ, ಗಾರ್ಲಿಕ್ ಚಟ್ನಿ ಸಪ್ರೇಟಾಗಿ ಕೊಟ್ಟಿದ್ದಾರೆ. ಜೊತೆನಲ್ಲಿ ಮೆಣಸಿನ್ಕಾಯಿ ಕೊಟ್ಟಿದ್ದಾರೆ, ಸಕ್ಕತ್ತಾಗಿ ಕೊಟ್ಟಿದ್ದಾರೆ.
ಮಿಸ್ಟೇಕ್.
ಎಲ್ಲ ಒಟ್ಟಿಗೆ ತಗೊಂಬಂದ್ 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 ಇಟ್ಬಿಡ್ತಿದ್ದಾರೆ. ಇಲ್ಲಿ ನೋಡಿ, Misal pav super. ಒಂದ್ ಬಕೆಟ್ ಅಲ್ಲಿ ಗ್ರೇವಿಗೆ ಏನಂತಾರೆ ಅದನ್ನ ಕಟ್ಟು ಕಟ್ಟು, ಇದು ಕಟ್ ಅಂತಾರಂತೆ. ಕಟ್ಟು ಇದು ಮಿಸಲ್ಲು ಪಾವು, ಮತ್ತೆ ಎಕ್ಸ್ಟ್ರಾ ಮಡಕೆ ಕಾಳು, ಮೊಸರು, ಈರುಳ್ಳಿ ಇಷ್ಟು ಕೊಟ್ಟಿದ್ದಾರೆ. ಓಕೆ, ಸ್ವಲ್ಪ ಒಂದು ಮೊಸರು ತಗೊಂಡು ಆಮೇಲೆ ಟೇಸ್ಟ್ ಮಾಡ್ತೀನಿ.
ಇದೆಲ್ಲ ಕಡೆ ಹಾಕಿಲ್ಲ.
ಮಿಸಲ್ ಪಾವ್, ಪಾವ್ ಆಕ್ಚುಲಿ ಸಖತ್ತಾಗಿದೆ. ಪಾವ್ ಫುಲ್ ಕ್ರಿಸ್ಪಿ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಚೆನ್ನಾಗಿ ರೋಸ್ಟ್ ಮಾಡಿದ್ದಾರೆ.
ಬಿಸಿ ಇದೆ ಅದು, ಹುಷಾರು.
ಅಯ್ಯಪ್ಪ, ಇದು ತುಂಬಾ ಬಿಸಿ ಇದೆ. ಪ್ರಶಾಂತ್ ಇವಾಗ ಒಂದು ತುತ್ತು ಇಟ್ಕೊಂಡ್ರು. ಬಿಸಿ, ಅಷ್ಟು ಬಿಸಿ ತಿನ್ನುವಂತ ಪ್ರಶಾಂತು 2 ಸೆಕೆಂಡು ಮೌನ, ಫುಲ್ ಕಣ್ಣಲ್ಲೆಲ್ಲ ನೀರ್ ತುಂಬಿಕೊಳ್ಳೋಷ್ಟು ಮೌನ ಆಗೋದ್ರು. ಅಷ್ಟು ಬಿಸಿ ಇದೆ ಅಂತ ಗೊತ್ತಾಯ್ತು. ಬಟ್ ಇದು ಹೆಂಗಪ್ಪ ತಿನ್ನೋದು, ತುಂಬಾ ಬಿಸಿ ಇದೆ.
ಹ್ಮ್.
ಅಲ್ಲ, ಪ್ಲೇಟ್ ಬೇಡ ಅದಕ್ಕೆ. ಬೇಕಾ?
ಇಷ್ಟು ಉಫ್ ಅಂದ್ರು ಸುಟ್ಟೋಗ್ಬಿಟ್ರೆ ಏನು ಮಾಡಕ್ಕಾಗಲ್ಲ.
ಹೌದಾ?
ಚೆನ್ನಾಗಿದೆ.
ಇಲ್ಲಿ ನೋಡ್ರಿ ಪೂರಿ.
ಯಾರು ಹೇಳಿದ್ರು ಪೂರಿ? ಒಂದ್ ಪ್ಲೇಟಾ?
ಏನ್ ಒಂದ್ ಪ್ಲೇಟ್ ಪೂರಿನಾ, ಏನ್ ಪ್ಲೇಟ್ ಪೂರಿ ಇದು?
ಹ್ಞೂ, ಒಂದು ಪ್ಲೇಟು, ಇನ್ನೊಂದು ಪ್ಲೇಟ್ ಬರ್ತಾ ಇದೆ.
2 ಪ್ಲೇಟ್ ಹೇಳಿದೀನಿ ನಾನು, 10 ಪೂರಿ ಕೊಟ್ಬಿಟ್ರು.
ಓಹೋ
ಆಯ್ತು, ಒಂದೇ ಸಾಕು.
ಅಮ್ಮ, ನೀನ್ ಪೂರಿನಾ?
ನಾವು ಇಲ್ಲೇ ಬಂದ್ಬಿಡಿ.
ಇಲ್ಲಿ ಬನ್ನಿ ಡ್ಯಾಡಿ. ಹೆಂಗಂದ್ರೆ ನಮ್ ಟೇಬಲ್ ನೋಡ್ಬೇಕು ನೀವು, ಸಂಭ್ರಮ ಹೇಗಿದೆ ಅಂತ. ಸಖತ್ತಾಗಿದೆ ಆಕ್ಚುಲಿ. ಆದ್ರೆ ಸಂಭ್ರಮ ಅಲ್ವಮ್ಮ? ಸಖತ್ತಾಗಿದೆ. ಮೊಸರೇನು ಕೊಟ್ಟಿದ್ದಾರೆ ಗೊತ್ತಿಲ್ಲ, ಮೊಸರಲ್ಲೇ ಪಾವು ಡಿಪ್ ಮಾಡ್ಬಿಟ್ಟಿದ್ದೀನಿ ನಾನು. ಮೊಸರು ಚೆನ್ನಾಗಿದೆ, ಬಟ್ ಮಿಸಲಲ್ಲಿ ಡಿಪ್ ಮಾಡ್ಬೇಕು. ಇದೇನಿದು? ಯಾರು ಹೇಳಿದ್ದು?
ನೀನ್ ಹೇಳಿದ್ಯಾ?
ನೀನು ಅದಕ್ಕೆ ನನ್ನನ್ನು ಕೇಳ್ಬೇಕು. ಏನು ಇಲ್ಲಿ ಬಂದಾಗ
ಇಲ್ಲೇ ಐಟಮ್, ಲೋಕಲ್ ಐಟಮ್.
ಇದು ಅಷ್ಟು ಚೆನ್ನಾಗಿರಲ್ಲ ನೋಡು ಪಾಪ, ನಮ್ಮ ದೋಸೆ ಥರ ಬರಲ್ಲ. ಓಕೆ, ಸಂಭ್ರಮ ಸಡಗರ ನೋಡ್ತಾ ಇದ್ದೀರಾ ಅಲ್ವಾ? ಒಂದೊಂದೇ ಒಂದೊಂದೇ
ಬೇಗ ಬೇಗ ಮುಗಿಸೋಕ.
ನೋಡಿ. ನೀವು ಉತ್ತಪ್ಪಂ ಎಷ್ಟೊತ್ತು ಮುಗಿಸ್ತೀರಾ ನೋಡ್ತೀನಿ.
ನಾನು ಒಬ್ಬನೇ ಎಲ್ಲ ವಾಪಸ್.
ಉತ್ತಪ್ಪಂಗೆ ಚಟ್ನಿ ಕೊಟ್ಟಿದ್ದಾರೆ, ಅದೇನೋ ಇದೇನೋ ಸ್ವಲ್ಪ ಕೊಟ್ಟಿದ್ದಾರೆ, ಗೊತ್ತಿಲ್ಲ ಏನಂತ ಅದು.
ನಂದಲ್ಲಿ ವಡಪಾವ್
ಬೇರೆ ತರ ಸಾಗು ಕಾಣಿಸ್ತಾ ಇದೆ. ನಾನಂತೂ ಮಿಸಲ್ ಪಾವ್ನ ಸಖತ್ ಎಂಜಾಯ್ ಮಾಡ್ತಾ ಇದೀನಿ. ಅಂಡ್ ಮಿಸಲ್ ಭೇಲ್ ಇದೆಯಲ್ಲ, ಮಿಸಲ್ ಭೇಲು ಸೂಪರ್ ಆಗಿದೆ.
ಚೆನ್ನಾಗಿದ್ಯಾ?
ಅವಲಕ್ಕಿ ಸಖತ್ತಾಗಿದೆ.
ಇದೆ.
ವಡಪಾವ್ ನಾನು ಇನ್ನೂ ಟ್ರೈ ಮಾಡಿಲ್ಲ. ಮೆಣಸಿನ್ಕಾಯಿ ಕೊಡ್ತಾ ಇದೆಯಮ್ಮ ನಂಗೆ. ವಡಪಾವ್ ಒಂದು ಸುಮ್ಮನೆ ಒಂದು ಬೈಟ್ ತಗೊಳ್ತಾ ಇದೀನಿ.
ಬಿಸಿ ಇದೆ ತಾನೇ?
ಬೆಂಗಳೂರಲ್ಲಿ ಸಿಗೋ ವಡಾಪಾವು ಈ ವಡಾಪಾವು ತುಂಬಾ ವ್ಯತ್ಯಾಸ ಇದೆ. ಸಿಂಪಲ್ ಆಗಿದ್ರು ಸಖತ್ತಾಗಿದೆ ಇದು. ಈ ಬೋಂಡ ನೋಡಿ, ಸಿಂಪಲ್ ಆಗಿ ಸುಮ್ಮನೆ ಹಿಂಗ್ ಪ್ರೆಸ್ ಮಾಡಿ ಕೊಟ್ಟಿದ್ದಾರೆ. ಬಟ್ ಪಾವು ಜೊತೆ ಇದು
ಪೂರಿ ತಿಂದೆ ನಾನು ಒಂದು ಪೀಸ್
ನಿಜ ತುಂಬಾ ಚೆನ್ನಾಗಿದೆ. I am loving the breakfast, ಚೆನ್ನಾಗಿದೆ.
ಒಂದು ಪೀಸ್.
ಡ್ಯಾಡಿ ನಿಮ್ಗೆ ಇಷ್ಟ ಆಯ್ತಾ? ಡ್ಯಾಡಿ ಏನ್ ತಿಂದ್ರ? ಮಿಸಲ್ ಬೇಲ್ ತಿಂದ್ರಲ್ಲ, ಅದು ಇಷ್ಟ ಆಯ್ತಾ? ಅಥವಾ ದೋಸೆನೇ ಬೆಸ್ಟ್ ಅನ್ಸುತ್ತೆ.
ಬಿಸಿ ಬಿಸಿ ದೋಸೆ ತಿಂದಿಲ್ಲ ನೀನು?
ದೋಸೆ ತಿಂದ್ರು, ಸಾಂಬಾರ್ ಅದು ಬಿಸಿ ಬಿಸಿಯಾಗಿ ನಾನು ಅದೇನೋ ಗೊತ್ತಿಲ್ಲ ಅಂದಲ್ಲ,
ನಾನ್ ಸಾಗು ಅನ್ಕೊಂಡೆ ಕುರ್ಮಾ ಅನ್ಕೊಂಡೆ.
ನೀನ್ ಸಾಕು ಅನ್ಕೊಂಡೆ ಅಮ್ಮ. ಪುಣೆ ಶಿರಡಿ ಹೈವೇನಲ್ಲಿ ಭೀಮಾ ಕೋರೆಗಾಂವ್, ನಾನು ಆಗ್ಲೇ ಹೆಸರು ತಪ್ಪು ಹೇಳ್ದೆ ಅನ್ಸುತ್ತೆ, ಭೀಮಾ ಕೋರೆಗಾಂವ್ ಇದು. ಅಂಡ್ ಆಲ್ಸೋ ನಾನು ಮಟ್ಕಿ ಭೇಲ್ನ ಮಿಸಲ್ ಭೇಲ್ ಮಿಸಲ್ ಭೇಲ್ ಅಂತ ಇದ್ದೆ. ತಿನ್ನೋ ಭರದಲ್ಲಿ ನನಗೆ ನಿಜವಾಗ್ಲೂ ಮಟ್ಕಿ ಬೇಲು ಅಲ್ಟಿಮೇಟ್ ಅನ್ನಿಸ್ತ್ರಿ. ಫಸ್ಟ್ ಟೈಮ್ ನಾನು ಅದನ್ನ ತಿಂದಿದ್ದು. ಸಿಕ್ಕಾಪಟ್ಟೆ ಹೆಲ್ದಿ, ಸಖತ್ ರುಚಿಯಾಗಿತ್ತು, ಕ್ವಾಂಟಿಟಿನೂ ಚೆನ್ನಾಗಿ ಕೊಟ್ರು. ಬೆಲೆ ನನಗಿನ್ನೂ ಗೊತ್ತಿಲ್ಲ, ನೋಡ್ಬೇಕು ಇವಾಗ ಎಲ್ಲ ಸೇರಿ ಎಷ್ಟಾಗತ್ತೆ ಅಂತ ಅದನ್ನ ನಾನು ನಿಮ್ಗೆ ಆಮೇಲೆ ಹೇಳ್ತೀನಿ. ಸೊ ಭೀಮಾ ಕೋರೆಗಾಂವ್ ಇಲ್ಲಿಗೆ ನಾವು ಬಂದಿದ್ವಿ ಇವತ್ತು. ತಿಂಡಿ ನನಗೆ ತುಂಬಾ ಇಷ್ಟ ಆಯ್ತು. ಟೀ ಚೆನ್ನಾಗಿದೆ, ಬಟ್ ಸಕ್ಕರೆ ತುಂಬಾ ಜಾಸ್ತಿ ಮಾಡಿ ಇಟ್ಬಿಟ್ಟಿದ್ದಾರೆ ಟೀ. ಸೊ ಮಾಡ್ಕೊಡ್ತೀನಿ ಅಂದ್ರು ಬೇಕಾದ್ರೆ ಸಕ್ಕರೆ ಕಡಿಮೆ, ಬಟ್ ನಾವು ಟೈಮ್ ಯಾಕೆ ವೇಸ್ಟ್ ಮಾಡೋದು ಅಂತ ಬೇಡ ಅಂದ್ವಿ. ಎನಿವೇಸ್ ಇವಾಗ ಬಿಲ್ ಎಷ್ಟಾಗಿದೆ ಅಂತ ನೋಡೋಣ. ಅಷ್ಟರೊಳಗೆ ನೀವು ಬೇಕಾದ್ರೆ ಆ ಸಣ್ಣ ಒಂದು ಬೋರ್ಡ್ ನೋಡ್ಕೊಂಡ್ ಬಂದ್ಬಿಡಿ. ಸುರಭಿ ಮಿಸಲ್ ಡಾಬ್ ಏನದು
ಇದೆ ಆ ಜಾಗ.
Surabhi Misal house.
ಹಾ,
But Bhima Koregaon ಅಂದ್ರೆ ಮೋಸ್ಟ್ಲಿ ಇವನು ಅಯ್ಯೋ ಇದ್ರ ಹೆಸರೇನು ಇದ್ರ ಹೆಸರೇನು ಅಂದ್ರೆ ಭೀಮಾ ಕೋರೆಗಾಂವ್ ಅಂದ್ರು. ಜಾಗದ ಹೆಸರು ಇರ್ಬೇಕು ಅದು, ಭೀಮಾ ಕೋರೆಗಾಂವ್ ಅದೇ, ಸಾರಿ ಅಂದ್ರೆ ಏರಿಯಾ.
ಏರಿಯಾ ಏರಿಯಾ ಏರಿಯಾ
ಇದು ಬಂದು ಸುರಭಿ ಮಿಸಲ್ ಹೌಸ್.
ಚೆನ್ನಾಗಿದೆ, ಡಾಬಾ ಥರ ಇದೆ, ಚೆನ್ನಾಗಿದೆ.
Surabhi Misal house ನಿಜ ಚೆನ್ನಾಗಿದೆ, ಸಖತ್ತಾಗಿದೆ.
ಬಂದವ್ರು ಎಲ್ಲಾರು ಮಟ್ಕಾ ಬೇಲ್ ತಗೊಳ್ತಾ ಇದಾರಪ್ಪ.
Matki bhel, Matki bhel ಅದು ಸೂಪರ್ ಆಗಿದೆ.
Matki bhel, Matki bhel,
ಮಡಕೆ ಕಾಳು, ಮಡಕೆ ಕಾಳು ಇತ್ತು. ಪೋಹೆ 2ಕ್ಕೆ 50 ರೂಪಾಯಿ, ಮಿಸಲ್ ಪಾವ್ 1ಕ್ಕೆ 70, ಪೂರಿ ಬಾಜಿ 2ಕ್ಕೆ 120. ಒಂದು ಪ್ಲೇಟ್ಗೆ 5 ಪೂರಿ ಕೊಟ್ಬಿಟ್ಟಿದ್ರು. ಉತ್ತಪ್ಪಂ 1ಕ್ಕೆ 60. ಅಬ್ಬಾ, ಬೆಂಗಳೂರಲ್ಲಿ ಇದ್ದಿದ್ದು ಉತ್ತಪ್ಪಂಗೆ ಡಬಲ್ ಸೈಜ್ ಅಲ್ಲಿ ಇತ್ತು ಉತ್ತಪ್ಪಮ್ಮು. ಬಟ್ ಚೆನ್ನಾಗಿತ್ತಂತೆ, ನಾನ್ ತಿನ್ಲಿಲ್ಲ ಅದನ್ನ. ಇದೇನಿದು ಏನೋ 50 ರೂಪಾಯಿ ಒಂದು.
ಬೇಲ್ ಬೇಲ್ ಅದೇನೆ ಮಟ್ಕಾ ಬೇಲ್.
ಓ ಮಟ್ಕಿ ಬೇಲು ಪರವಾಗಿಲ್ಲ, 50 ರೂಪಾಯಿ ಮಟ್ಕಿ ಬೇಲು.
ಹಾ ಹಾ
ಬಿಸ್ಲೆರಿ ಒಂದು 20 ರೂಪಾಯಿ, ವಡಪಾವ್ 30 2ಕ್ಕೆ.
ಹಾ,
ಮತ್ತೆ ಆಮೇಲೆ ಒಂದು ವಡಪಾವ್ ಅಂತ ಹೇಳೋದು. ಸೊ ಟೋಟಲ್ 3 ವಡಪಾವ್ಗೆ 15 ರೂಪಾಯಿ ಅಷ್ಟೇ ಒಂದು ವಡಪಾವು.
45. ಹಾ, ಟೀ.
ಇದೇನಿದು ಟೀ 10 ರೂಪಾಯಿ ಒಂದು. ಸೂಪರ್. ಎಲ್ಲ ಸೇರಿ 435 ಆಯ್ತು ನಮಗೆ. ಚೆನ್ನಾಗಿತ್ತು, ಹೊಟ್ಟೆ ತುಂಬಾ ತಿಂದ್ವಿ, ಚೆನ್ನಾಗಿತ್ತು, ರುಚಿಯಾಗಿತ್ತು. ಚೆನ್ನಾಗೂ ಮಾಡ್ತಿದ್ದಾರೆ, ಕಣ್ಮುಂದೆನೆ ಮಾಡ್ತಿದ್ದಾರೆ.
ನನ್ನ ಫೇವ್ರೇಟ್ ಏನು ಅಂತ ನಿಮ್ಗೆ ಗೊತ್ತಾಗೋಗಿರ್ಬೇಕು, Matki bhel. Matki bhel like top notch. ನಂಗೂ ತುಂಬಾ ಇಷ್ಟ ಆಯ್ತು, ಪ್ರಶಾಂತ್ಗೂ ತುಂಬಾ ಇಷ್ಟ ಆಯ್ತು.
ಎಸ್,
ಸೂಪರ್ ಆಗಿತ್ತು ಆಕ್ಚುಲಿ. ಎಲ್ಲ ಚೆನ್ನಾಗಿತ್ತು, ವಿಸಲ್ ಪಾವ್ ಚೆನ್ನಾಗಿತ್ತು. ಪೂರಿ ಭಾಜಿನೇ ಇರೋದ್ರಲ್ಲೆಲ್ಲ ನಂಗೆ ಓಕೆ ಓಕೆ ಅನ್ಸುತ್ತೆ. ಅಂದ್ರೆ ಭಾಜಿ ನಂಗೆ ತುಂಬಾ ಎಣ್ಣೆ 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 ಅನಿಸ್ತು.
ಹೌದು,
ಅಂಡ್ ಭಾಜಿ ಸ್ವಲ್ಪ ರುಚಿ ಕಡಿಮೆ ಅನಿಸ್ತು. ಬಟ್ ವಡಾಪಾವ್ ಸೂಪರ್ ಆಗಿತ್ತು. ಆಮೇಲೆ ಇನ್ನೇನು, ಹಂಗೆಲ್ಲ ಲಿಸ್ಟ್ ನೋಡ್ತಾ ಬಂದ್ರೆ ಪೋಹಾನು ಸಕ್ಕತ್ತಾಗಿತ್ತು.
ಅವಲಕ್ಕಿನೂ ಚೆನ್ನಾಗಿತ್ತು.
ಲಿಸ್ಟ್ ನೋಡ್ತಾ ಬಂದ್ರೆ ಪೂರಿ ಭಾಜಿ, ಟೀ ಚೆನ್ನಾಗಿದೆ, ಬಟ್ ನನಗೆ ಸಕ್ಕರೆ ಜಾಸ್ತಿ. ಸೊ ಪೂರಿ ಭಾಜಿ ಲಾಸ್ಟ್ಗೆ ಹೋಗುತ್ತೆ. ಆಮೇಲೆ ಉತ್ತಪ್ಪಮ್ ಅದಕ್ಕಿಂತ ಒಂಚೂರು ಮೇಲ್ ಬರುತ್ತೆ ಅಷ್ಟೇ. ಅದು ಬಿಟ್ಟು ಮಿಕ್ಕಿದೆಲ್ಲ ಇಲ್ಲಿಂದ ಸೂಪರ್ ಆಗಿತ್ತು. ಸಾಬುದಾನ ಕಿಚಡಿ ಸಾಯಂಕಾಲದವ್ರಿಗೆ ಸಿಗುತ್ತಂತೆ. ಇವ್ರ ಟೈಮಿಂಗ್ಸ್ ಏನು ಅಂತ ಒಂದ್ಸಲ ಕೇಳ್ಬಿಟ್ಟು ಹೇಳ್ತೀನಿ.
ಈ ಮಟ್ಕಿ ಬೇಲು ಪುಣೆಯಲ್ಲಿ ಎಲ್ಲ ಕಡೆ ಸಿಗತ್ತೋ ಇಲ್ವೋ ಗೊತ್ತಿಲ್ಲ, ಕೇಳಬೇಕು.
7 to 11 ಬೆಳಗ್ಗೆ, ಸಾಯಂಕಾಲ evening
Night 11, 7.
ಸಾಬುದಾನ ಕಿಚಡಿ ಕಬ್ ಮಿಲೇಗಾ? ಓ, ನಾನು ಸ್ಯಾಟರ್ಡೆ ಅಂದಿದ್ದು ಸಾಯಂಕಾಲ ಅನ್ಕೊಂಡ್ಬಿಟ್ಟೆ. ಸಾಬುದಾನ ಕಿಚಡಿ ಬರೀ ಶನಿವಾರ ಸಿಗತ್ತೆ, ಬೆಳಗ್ಗೆ 7ರಿಂದ 11. ಹಾಲಿಡೇ ಹೇಗೆ? ಹಾಲಿಡೇ ಕಭಿ ಬಂದ್ ರೈತೆ? ನೈ, ಆಲ್ 7 ಡೇಸ್ ಓಪನ್. ಬೆಳಗ್ಗೆ 7 ಇಂದ ಮಧ್ಯಾಹ್ನ, ಸಾರಿ, ಬೆಳಗ್ಗೆ 7ರಿಂದ 11 ತನಕ ಓಪನ್ ಇರುತ್ತೆ. ಶನಿವಾರ ಬಂದ್ರೆ ನಿಮಗೆ ಸಾಬುದಾನ ಕಿಚಡಿ ಸಿಗುತ್ತೆ, ಓಕೆನಾ? ಅದು ಬಿಟ್ಟು ಮಿಕ್ಕಿದ ದಿನ ಎಲ್ಲ ನಾವೇನೇನು ತಿಂದ್ವಿ ನೋಡಿದ್ರಿ ನೀವು. ಸೊ ಈ ಪುಣೆಲೆಲ್ಲ Matki Bhel ಸಿಗುತ್ತಾ ಗೊತ್ತಿಲ್ಲ ನನಗೆ. ಇನ್ನು ಹೋದ ಕಡೆ ಎಲ್ಲ ನೆಕ್ಸ್ಟ್ ನನಗೆ ಆಕ್ಚುಲಿ ಈ ಕಡೆ ಬಂದಾಗೆಲ್ಲ ಸಾಬುದಾನ ಕಿಚಡಿ ಫೇವ್ರೇಟ್ ಇರ್ತಿತ್ತು, ಇವಾಗ Matki Bhel ಫೇವ್ರೇಟ್ ಆಗ್ತಾ ಇದೆ. ಎನಿವೇಸ್, ಇವತ್ತಿನ ಎಪಿಸೋಡ್ ನೋಡಿದೀರಾ ನೀವು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ ನಾನು. ಜಸ್ಟ್ ಇನ್ ಕೇಸ್ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಈ ನಿಮ್ಮ ಪ್ರೀತಿಯ ರೂಪ ಪ್ರಭಾಕರ್ ಸಿಗ್ತಾಳೆ ಅಂತ ಹೇಳ್ತಾ ಇದ್ದೀನಿ. ಅಲ್ಲಿ ತನಕ bye bye, love you all.